ಬಾಳೆದೆಲೆ ಫಿಶ್ ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದು ಕೇರಳ ಸ್ಪೆಷಲ್. ನಾವು ಕೇರಳದಲ್ಲಿ ಟ್ರಿಪ್ಗೆ ಹೋದಾಗ ಇದೇ ಥರ ಮಾಡಿದರು. ನಾವು ರೆಸ್ಟೋರೆಂಟಲ್ಲೆಲ್ಲ ಹೋಗಿ ತಿಂದಾಗ ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ಫಸ್ಟು ಇದಕ್ಕೆ ಇದೊಂದು ಫಿಶಿಗೆ ಹುಣಸೆಹಣ್ಣು ತಗೊಂಬಿಟ್ಟು ಅದೆಲ್ಲ ಜ್ಯೂಸ್ ಮಾಡಿಬಿಟ್ಟು ಹಾಕೋದು. ಸ್ವಲ್ಪ ಉಪ್ಪು, ಸ್ವಲ್ಪ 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 ಖಾರ ಪುಡಿ, ಇಷ್ಟು ಖಾರ ಪುಡಿ ಹಾಕಿ ಎಲ್ಲ ಕಲಿಸ್ಬಿಟ್ಟು ಒನ್ ಒನ್ ಅವರ್ ಇಡಬೇಕು. ಕೇರಳ ಸ್ಪೆಷಲ್ಲು ಬಾಳೆದೆಲೆ ಫಿಶ್ ಮಸಾಲ. ಅದು ಫಿಶ್ಶು ಅದನ್ನೆಲ್ಲ ನಾ ಇದನ್ನೆಲ್ಲ ಹಾಕಿ ರೆಡಿ ಮಾಡಿಟ್ಟಿದ್ದೀನಿ. ಉಪ್ಪು ಮತ್ತು ಹುಳಿನ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಿದ್ದೀನಿ ಒಂದು ಕಾಲು ಸ್ಪೂನು. ಖಾರ ಪುಡಿ ಹಾಕ್ತಿದ್ದೀನಿ, ಖಾರ ಎಷ್ಟು ಬೇಕಷ್ಟು ನೋಡಿ ಹಾಕಿ. ಅದಕ್ಕೊಂದು ಸ್ವಲ್ಪ ಖಾರ ಹಾಕಿದ್ದೆ. ಸ್ವಲ್ಪ ಉಪ್ಪು ಅದಕ್ಕೂ ಹಾಕಿದ್ದೀನಿ, ನೋಡಿ ಸ್ವಲ್ಪ ಹಾಕೊಳ್ಳಿ. ಅರಿಶಿನ ಒಂದು ಚಿಟಕಿ, ಹುಣಸೆಹಣ್ಣಿನ ರಸ ಹಾಕ್ತಿದ್ದೀನಿ, ಒಂದು ಸ್ಪೂನ್ ಸಾಕು. ಅಷ್ಟು ಈ ಥರ ತಿರ್ಕೊಬೇಕು ನೋಡಿ. ಈ ಥರ ಬಂದಿದೆ ಗ್ರೇವಿ ನೋಡಿ, ಈ ಥರ ಬರಬೇಕು. ಈಗ ನೋಡಿ ಇದು ಹುಣಸೆಹಣ್ಣು, ಖಾರ ಪುಡಿ, ಉಪ್ಪು ಹಾಕಿ ಇದು ಮಾಡಿರೋದು ಸ್ವಲ್ಪ ಫ್ರೈ ಆಗಲಿ. ಇದೆಲ್ಲ ಹಾಕಿ ಒಂದು ಐದು ನಿಮಿಷ ಫ್ರೈ ಮಾಡೋಣ. ಬಾಳೆದೆಲೆ ಫಿಶ್ಗೆ ನೋಡಿ, ಬಾಳೆದೆಲೆ ಈ ಥರ ಗ್ಯಾಸ್ ಚಿಕ್ಕ ಉರಿ ಮಾಡ್ಕೊಂಡು ಈ ಥರ ಬಿಸಿ ಮಾಡಬೇಕು. ಸೊ ಸ್ವಲ್ಪ ಬಿಸಿ, ಏಕೆಂದರೆ ಅದು ಫುಲ್ ತಿರುಗ್ಸೋಕ್ಕೆ ಎಲ್ಲ ರೌಂಡ್ ಮಾಡಿ ಅದನ್ನು ಕಟ್ಟಬೇಕು. ಅದಕ್ಕೋಸ್ಕರ ಹೀಗೆ ಒಂಚೂರು ಬಿಸಿ ಮಾಡಿದ್ರೆ ಸಾಕು. ನೋಡಿ ಈ ಥರ ಆಗಿದೆ. ಈ ಥರ ಎರಡು ಇಟ್ಕೊಂಡ್ಬಿಟ್ಟು ನೀರೆಲ್ಲ ಹೆಂಗೆ ಬಿಟ್ಕೊಂಡಿದೆ ನೋಡಿ. ಈ ಥರ ತಿರುಗಿಸ್ಕೊಳ್ಳೋಣ. ಸ್ವಲ್ಪ ಫ್ರೈ ಆಗಬೇಕು, ಜಾಸ್ತಿ ಬೇಡ, ಏಕೆಂದರೆ ಫಿಶ್ ಬೇಗ ಫ್ರೈ ಆಗುತ್ತೆ. ಈ ಥರ ಆಗಿ ಬಾಳೆದೆಲೆ ಫಿಶ್ಶು ಯಾವ ಥರ ಮಾಡೋದು ಅಂತ ಈಗ ಇದಕ್ಕೆ ಫಿಶ್ ಹಾಕ್ತಾಯಿದ್ದೀನಿ. ಆ ಮಸಾಲೆ ಎಲ್ಲ ಇದರೊಳಗಡೆ ತುಂಬಬೇಕು. ಎಲ್ಲಿದೆಯಲ್ಲ ಇದ್ರದ್ದು ಮಸಾಲ ನೋಡಿ, ಈ ಮಸಾಲೆ ಎಲ್ಲ ಹಾಕಬೇಕು. ನೋಡಿ ಎಲ್ಲ ಹಾಕಿದ್ದೀನಿ ಮಸಾಲ. ಈಗ ಇದಕ್ಕೇ ಲೆಮನ್ ಕಟ್ ಮಾಡಿರೋದು ಎರಡು ಕಡೆಯೂ ಹಾಕಬೇಕು. ಆನಿಯನ್ನು ಈ ಮೇಲೊಂದು ಎರಡು ಇಷ್ಟು ಹಾಕ್ಬಿಟ್ಟು ಇದನ್ನು ಈ ಥರ ಕಟ್ಟೋದು. ಈ ಥರ ಈ ಥರ ಕಟ್ಬಿಟ್ಟು ದಾರ ಹಾಕಿ ಎಲ್ಲ ಇದು ಮಾಡೋದು. ಕಬ್ಬಣದ ಬಾಣಲಿಗೆ ಎರಡು ಸ್ಪೂನು ಆಯಲ್ ಹಾಕ್ಬಿಟ್ಟು ಇದನ್ನು ಇದನ್ನು ಇದರೊಳಗಡೆ ಇಡಬೇಕು. ಇಟ್ಬಿಟ್ಟು ಚೆನ್ನಾಗಿ ಫ್ರೈ ಆಗೋಕ್ಕೆ ಬಿಟ್ಬಿಡಬೇಕು. ನೋಡಿ ಈ ಥರ ಬರುತ್ತೆ ನೋಡಿ. ಒಂದು ಸೈಡ್ ಆಗಿದೆ, ಇನ್ನೂ ಒಂದು ಸೈಡ್ ಆಗಬೇಕು. ಈ ಥರ ಹಾಂ ನೋಡಿ ಫ್ರೆಂಡ್ಸ್, ತಿರ್ಸಿದ್ರೆ ಈ ಥರ ಬರಬೇಕು. ಇನ್ನೊಂದು ಸೈಡು ಬೆಂದರೆ ಮುಗೀತು. ಈ ಥರ ರಸ ಬಿಟ್ಕೋಬೇಕು ಇದು, ಯಾಕೆ ಅಂದರೆ ಹೊರಗಡೆ ಬರಬೇಕದು. ಇದನ್ನೆಲ್ಲ ಕಟ್ ಮಾಡ್ತೀನಿ, ಕಟ್ ಮಾಡಿಬಿಟ್ಟು ತೆಗಿತೀನಿ ತಡಿ. ಆಹಾ, ನೋಡಿ ಫ್ರೆಂಡ್ಸ್, ಈ ಥರ ಬರಬೇಕು. ಇದಕ್ಕೆ ನಾನು ಜೀರಿಗೆ ಮತ್ತು ಸೋಂಪ ಕಾಳು ಎರಡೂ ಕುಟ್ಟಾಣಿಗೆಯಲ್ಲಿ ಕುಟ್ಕೊಂಡಿದ್ದೀನಿ. ಇಷ್ಟು ಸಾಕು, ಒಂದು ಕಾಲು ಸ್ಪೂನು. ಇದಕ್ಕೆ ಈ ಥರ ಉದುರಿಸ್ಕೊಳ್ಬೇಕು. ಇದೇ ಅದಕ್ಕೆ ಫ್ಲೇವರು. ಕೇರಳ ಸ್ಪೆಷಲ್ ಮೀನು ಫ್ರೈ ರೆಡಿ ಇದೆ ನೋಡಿ ಫ್ರೆಂಡ್ಸ್, ಹೆಂಗೆ ಬೆಂದಿದೆ. ಆಹಾ, ಸುಡ್ತಾ ಇದೆ. ನಾವು ಟ್ರಿಪ್ ಹೋದಾಗ ತಿಂದಿದ್ವಿ. ಇವತ್ತೆಲ್ರಿಗೂ ತೋರ್ಸೋಣ ಅದ್ರ ಬಗ್ಗೆ, ನೀವು ಟೇಸ್ಟ್ ನೋಡಲಿ ಅಂತ ಮಾಡಿದ್ದೀವಿ. ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ಟೇಸ್ಟು. ನೋಡಿ ಹೇಗಿದೆ, ಹೆಂಗೆ ಬೆಂದಿದೆ ನೋಡಿ. ಈ ಲೆಮನೆಲ್ಲ ಬೆಂದಿದೆ. ಇದೆಲ್ಲ ಅಲ್ಲೆಲ್ಲ ತಿನ್ನೋದಕ್ಕಿಂತ, ಹೋಟ್ಲಲ್ಲೆಲ್ಲ ತಿನ್ನೋಕ್ಕಿಂತ ನ್ಯಾಚುರಲಾಗಿ ನಾವು ಮನೇಲೇ ಮಾಡಿಕೊಂಡ್ರೆ ಯಾವುದೂ ಕೆಮಿಕಲ್ ಇರಲ್ಲ. ಟ್ರೈ ಮಾಡಿ ನೋಡಿ, ಮಾಡಿಬಿಟ್ಟು ಕಮೆಂಟ್ ಮಾಡಿ ಹೇಳ್ತೀರಾ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ನೋಡಿ ತುಂಬ ಟೇಸ್ಟಿಯಾಗಿದೆ. ಇದನ್ನ ಹೆಚ್ಕೊಂಡು ಹಿಂಗೆ ಜ್ಯೂಸ್ ಈ ಥರ ಮಾಡಿಕೊಂಡ್ರೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಇದು ಪುದೀನ ಚಟ್ನಿ ಇದ್ದರೆ super combination. Thank you friend.